Chennai Kharidar ರಸ್ತೆ ಅಭಿವೃದ್ಧಿಗೆ ಅದರ ಎರಡನೇ ಕಂತಿನ ಒಂದು ಕೋಟಿ ಹದಿನೇಳು ಲಕ್ಷ ಎಪ್ಪತ್ತು ದಿನ ಕಳೆದಿದೆ. ಏನು ದೀಪಾವಳಿ ಕೊಡ್ತಾರೆ ಅಂತ ನೋಡಿದ್ವಿ. ನೀವು ಸರ್ವರ್ ಪ್ರಾಬ್ಲಮ್ ಹೇಳ್ತೀರಾ, ತಾಂತ್ರಿಕ ದೋಷ ಎಲ್ಲ ನಮ್ಗೆ ಬೇಕಾಗಿಲ್ಲ. ಬರೀ ಎಸ್ ಎಲ್ ಆಫೀಸಲ್ಲಿ ಮಾತ್ರ ತಾಂತ್ರಿಕ ದೋಷ ಕಾಣಿಸ್ತಾ ಇದೆಯಾ? ರೈತರನ್ನು ವಂಚನೆ ಮಾಡ್ತಾ ಇದ್ದೀರಾ? ಹಣ ಆಗ್ತಾ ಇಲ್ಲ, ಹಣ ಆಗ್ತಾ ಇಲ್ಲ. Chennai Kharidar ರಸ್ತೆ ಅಭಿವೃದ್ಧಿಗೆ Mulbagal ತಾಲೂಕಿನ ತಾಯಲೂರು ಹೋಬಳಿಯ ಚುಕ್ಕನಹಳ್ಳಿ ರೈತರ ಭೂ ಸ್ವಾಧೀನವಾಗಿದ್ದು, ಅದರ ಎರಡನೇ ಕಂತಿನ ಒಂದು ಕೋಟಿ ಹದಿನೇಳು ಲಕ್ಷ ಹಣ ಬಿಡುಗಡೆಯನ್ನು ಸಹ ಚಿತ್ತೂರು ಪಿ ಡಿಯಿಂದ Kolar ಜಿಲ್ಲೆಯ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳಾದ ಎಸ್ ಎಲ್ ಒ ಅವರ ಖಾತೆಗೆ ಬಿಡುಗಡೆನೂ ಆಗಿದೆ. ಬಿಡುಗಡೆ ಆಗಿದ ನಂತರ ಆಗಸ್ಟ್ ತಿಂಗಳಲ್ಲಿ ಆ ಒಂದು ಚುಕ್ಕನಹಳ್ಳಿ ರೈತರಿಂದ ವೋಚರ್ಗೆ ಸಹಿ ಮಾಡಿಕೊಂಡು ಹಣ ಬಿಡುಗಡೆ ಮಾಡಬೇಕಾದಂತಹ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಕಚೇರಿಯಲ್ಲಿನ ರೈತ ವಿರೋಧಿ ಧೋರಣೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಎಪ್ಪತ್ತು ದಿನ ಕಳೆದಿದೆ. ಇದುವರೆಗೂ ಎಷ್ಟು ದಿನ? ಎಪ್ಪತ್ತು ದಿನ ಕಳೆದಿದೆ ವೋಚರ್ಗೆ ಸಹಿ ಮಾಡಿಸ್ಕೊಂಡು ಆ ರೈತರ ಖಾತೆಗೆ ಜಮಾ ಮಾಡಲು ಡೆಲ್ಲಿಯಲ್ಲಿ ಸರ್ವರ್ ಪ್ರಾಬ್ಲಮ್ ಅಂತೆ, ಮತ್ತು ನೆಟ್ವರ್ಕ್ ಪ್ರಾಬ್ಲಮ್ಮು, ತಾಂತ್ರಿಕ ದೋಷ ಅಂತೇಳಿ ನೆಪ ಹೇಳ್ತಾ ಇದ್ದಾರೆ. ಅಲ್ಲ, ಇಷ್ಟು ಆಧುನಿಕತೆ ಮುಂದುವರೆದಿದೆ ದೇಶಾದ್ಯಂತ. ವಿತಿನ್ ಇಪ್ಪತ್ನಾಲ್ಕು ಗಂಟೆ ಎಲ್ಲ ಒಂದು ಅವರಲ್ಲಿ ಯಾವುದೇ ರೀತಿಯ ತಾಂತ್ರಿಕ ದೋಷ ಇದ್ರೂ, ಸರ್ವರ್ ಸಮಸ್ಯೆ ಇದ್ದರೂ ಎರಡು ಅವರ್ ಇಲ್ಲ ನಾಲ್ಕು ಅವರ್ ಇಲ್ಲ ಇಪ್ಪತ್ನಾಲ್ಕು ಗಂಟೆ ಇಲ್ಲ ನಲವತ್ತೆಂಟು ಗಂಟೆ, ಅದನ್ನೂ ಬಿಡಿ. ಆ ಒಂದು ಸರ್ವರ್ ತಾಂತ್ರಿಕ ಸರ್ವರ್ ಸಮಸ್ಯೆನೂ ಬಗೆಹರಿಸ್ತಾ ಇಲ್ಲ. ಮತ್ತು ತಾಂತ್ರಿಕ ದೋಷ, ನಾವು ಯಾವುದೇ ರೀತಿಯ ನೆಟ್ವರ್ಕ್ ಸಿಗ್ತಾ ಇಲ್ಲ, ನೆಟ್ವರ್ಕ್ ಸಿಗ್ತಾ ಇಲ್ಲ, ನೆಟ್ ಅದೇ ಮಾತೇ ಹೇಳ್ತಾ ಇದ್ದಾರೆ. ಎಪ್ಪತ್ತು ದಿನಗಳಿಂದ ನೆಟ್ವರ್ಕನ್ನು ಸರಿಪಡಿಸದಂತಹ ಹೀನ ಸ್ಥಿತಿಯಲ್ಲಿ ಆ ಒಂದು ಆಧುನಿಕತೆ ಇರುವ ಇಂಜಿನಿಯರ್ಗಳು ಮತ್ತು ಟೆಕ್ನಿಕಲ್ ಸಿಬ್ಬಂದಿ ಇದ್ದಾರೆ. ನಾವು ಕೇಂದ್ರ ಸರ್ಕಾರ ಕೇಳ್ತಾ ಇದ್ದೀವಿ, ನಮ್ಮ ರಸ್ತೆ ಕೊಟ್ಟಿದ್ದೀವಿ, ನಮ್ಮ ಪರಿಹಾರ ಕೊಡಿವಿ ಅಂತೇಳಿ. ಆ ನೀವು ವೋಚರ್ ಸಹಿ ಆದಮೇಲೆ ಒಂದು ವಾರ ಇಲ್ಲ ಹತ್ತು ದಿನದಲ್ಲಿ ಅವರಿಗೆ ಆರ್ ಟಿ ಜಿ ಎಸ್ ಮಾಡಬೇಕಾದ್ರೆ ಆರ್ ಟಿ ಜಿ ಎಸ್ ಬೇಡ, ಈಗ ಏನು ನೇರವಾಗಿ ಅವ್ರ ಖಾತೆಗಳು ಜಮಾ ಮಾಡ್ಬೇಕಂತ ಹೇಳ್ತಾರೆ. ಸರ್ವರ್ ಪ್ರಾಬ್ಲಮ್ ಅಂತ, ಯಾವ ಸರ್ವರ್ ಪ್ರಾಬ್ಲಮ್ಮು, ಹೆಂಗಿದೆ, ಯಾವ ರೀತಿ ಅಂದರೆ ನಮಗೂ ಗೊತ್ತಾಗ್ತಾ ಇಲ್ಲ. ಏನು ದೀಪಾವಳಿ ಕೊಡ್ತಾರೆ ಅಂತ ನೋಡಿದ್ವಿ, ನಾವು ಕೇಳಿದ್ವಿ ಎಸ್ ಎಲ್ ಓ, ಸರ್ ದೀಪಾವಳಿ ಕೊಡಿ ರೈತರಿಗೆ, ಆಯಿತು ಕೊಡ್ತೀನಿ ಅಂದ್ರೆ ದೀಪಾವಳಿಗೂ ಕೊಡಲಿಲ್ಲ. ಈಗೂ ಕೇಳಿದರೆ ಫೋನೂ ಕರೆ ಮಗ ಸ್ವೀಕರಿಸಲ್ಲ. ಏನೋ ಸಂಬಂಧಪಟ್ಟ ಎಸ್ ಎಲ್ ಒ ಆಫೀಸಲ್ಲಿ ಕಚೇರಿಯಲ್ಲಿ ಅವ್ರು ಯಾರು ಮಂಜುನಾಥ್ ಅಂತೆ ಮತ್ತು ಪ್ರಶಾಂತ್ ಅಂತೆ, ಯಾರನ್ನ ಕೇಳಿದ್ರು ಸಮಸ್ಯೆನ ಬಗೆಹರಿಸುತ್ತಲ್ಲ, ಹಣನೂ ಬಿಡುಗಡೆ ಆಗ್ತಾಯಿಲ್ಲ. ತಾಂತ್ರಿಕ ದೋಷ ತಾಂತ್ರಿಕ ದೋಷ ಅಂತ ಇದ್ದಾರೆ. ಅದಕ್ಕೋಸ್ಕರ ಈ ಕೂಡಲೇ ಈ ನಲವತ್ತೆಂಟು ಗಂಟೆಗಳ ಒಂದು ಕಾಲಾವಕಾಶವನ್ನು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಪಿ ಡಿ ಕಚೇರಿಯನ್ನು ಪಿ ಡಿ ಅವರಿಗೆ ಅರ್ಚನಾ ಮೇಡಮ್ ಅಂತಿದ್ದಾರೆ, ಅವರು ಫೋನ್ ನಂಬರೇ ಕೊಡಲ್ಲ ಯಾರೂ. ಯಾಕೆ ಅಧಿಕಾರಿ ಆಗಿರ್ಬೇಕು ಅವರು? ಆ ವಿಶೇಷ ಭೂಸ್ವಾಧೀನಾಧಿಕಾರಿ ಅವ್ರ ನಂಬರೇ ತಗೊಳ್ಳ. ಅದಕ್ಕೆ ಈ ಕೂಡ ನಲವತ್ತೆಂಟು ಗಂಟೆಯಲ್ಲಿ ಚುಕ್ಕನಹಳ್ಳಿ ರೈತರ ಒಂದು ಕೋಟಿ ಹದಿನೇಳು ಲಕ್ಷ ಮರಗಿಡಗಳ ಪರಿಹಾರವನ್ನು ಅವರ ಖಾತೆಗೆ ಜಮಾ ಮಾಡಬೇಕು. ನೀವು ಸರ್ವರ್ ಪ್ರಾಬ್ಲಮ್ ಹೇಳ್ತೀರಾ, ತಾಂತ್ರಿಕ ದೋಷ ಎಲ್ಲ ನಮ್ಗೆ ಬೇಕಾಗಿಲ್ಲ. ಈ ತಾಂತ್ರಿಕ ದೋಷ ಮತ್ತು ಸರ್ವರ್ ಪ್ರಾಬ್ಲಮ್ ಅದು ನೆಪ ಮಾತ್ರ ಕೇಳ್ತಾ ಇದ್ದೀರಾ, ರೈತರನ್ನು ವಂಚನೆ ಮಾಡ್ತಾ ಇದ್ದೀರಾ. ನಾವು ಚಿತ್ತ ಏನೋ ಚಿತ್ತೂರು ಪಿ ಡಿ ಅವ್ರಿಗೆ ಪೊರೆ ಮಾಡಿದ್ರೆ ನಾವು ಹಣವನ್ನು ಅವರ ಖಾತೆಗೆ ಬಿಡ ಜಮಾ ಮನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದೆ, ಬಿಡುಗಡೆ ಮಾಡಿದೆ ಅಂತಾರೆ. ಆದರೆ ಇಲ್ಲಿ ಕೇಳಿದ್ರೆ ಇವರು ಆಯಿತು ಬಂದಿದೆ ತಾಂತ್ರಿಕ ಎಪ್ಪತ್ತು ದಿನ ಬೇಕಾ?
ರೈತರ ದುಡ್ಡು ಹಣ ಹಣ ಬಿಡುಗಡೆ ಮಾಡುವಾಗ ಯಾವುದೇ ತಾಂತ್ರಿಕ ದೋಷ ಎಲ್ಲಿ ಇಲ್ಲ, ಬರೀ ಎಸ್ ಎಲ್ ಒ ಆಫೀಸಲ್ಲಿ ಮಾತ್ರ ತಾಂತ್ರಿಕ ದೋಷ ಕಾಣಿಸ್ತಾ ಇದೆಯಾ? ಈ ಕೂಡಲೇ ಚಿತ್ತೂರು ಪಿ ಡಿ ಅಕ ಹಣದಿಂದ Kolar ಎಸ್ ಎಲ್ ಒ ಅಕೌಂಟಿಗೆ ಏನು ವರ್ಗಾವಣೆ ಆಗಿರುವ ಒಂದು ಕೋಟಿ ಹದಿನೇಳು ಲಕ್ಷ ಮರಗಿಡಗಳ ಪರಿಹಾರವನ್ನು ಚುಕ್ಕನಹಳ್ಳಿ ರೈತರಿಗೆ ನಲವತ್ತೆಂಟು ಗಂಟೆಯಲ್ಲಿ ಬಿಡುಗಡೆ ಮಾಡದೇ ಇದ್ದರೆ ಈ ಕೂಡಲೇ ದಿನಾಂಕ ನಾವು ಹೇಳ್ತಾ ಇದ್ದೀವಿ, ಮುಂದಿನ ಇಪ್ಪತ್ತ ಏಳು ಇಲ್ಲಾಂದ್ರೆ ಇಪ್ಪತ್ತೆಂಟನೇ ತಾರೀಕು Chennai Kharidar ಏನು ಗುತ್ತಿಗೆದಾರರು ಏನು ಕೆಲಸ ಮಾಡ್ತಾಯಿದ್ದಾರೆ ಆ ಕಾಮಗಾರಿಯನ್ನು ಸಂಪೂರ್ಣವಾಗಿ ನಾವು ಸ್ಥಗಿತ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊತಾರೆ. ತಾಂತ್ರಿಕ ದೋಷ ತಾಂತ್ರಿಕ ದೋಷ ಎಪ್ಪತ್ತು ದಿನಕ್ಕೆ ತಾಂತ್ರಿಕ ದೋಷ ಯಾವುದೂ ಇರಲ್ಲ. ಇಲ್ಲ ಅಂತ ಹೇಳಿದ್ರೆ ಬೇರೆ ಪರ್ಯಾಯವಾಗಿ ಅವರ ಹಣವನ್ನು ನೇರವಾಗಿ ರೈತರ ಆರ್ ಟಿ ಜಿ ಎಸ್ ಮುಖಾಂತರ ಮಾಡಿ, ಅದನ್ನು ಬಿಟ್ಟು ರೈತರನ್ನು ವಂಚನೆ ಮಾಡುವನ್ನು ಬಿಟ್ಟು ಈ ಕೂಡಲೇ ಹಣವನ್ನು ಬಿಡುಗಡೆ ಮಾಡದೇ ಇದ್ದರೆ ಆಗುವ ಅನಾಹುತಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳೇ, ಪಿ ಡಿ ಅವರ ಅರ್ಚನಾ ಅವರೇ ನೇರ ಕಾರಣ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. Chennai Kharidar ವಿಶೇಷ ಭೂಸ್ವಾಧೀನಾಧಿಕಾರಿಗಳು, ಸಕ್ಷಮ ಅಧಿಕಾರಿಗಳೇ, ಚಿತ್ತೂರು ಪಿ ಡಿ ಖಾತೆಯಲ್ಲಿದ್ದಂತಹ ಚುಕ್ಕನಹಳ್ಳಿ ರೈತರ ಒಂದು ಕೋಟಿ ಹದಿನೇಳು ಲಕ್ಷ ಮರಗಿಡಗಳ ಪರಿಹಾರ ವಿತರಣೆ ಮಾಡಲು ಎಪ್ಪತ್ತು ದಿನಗಳ ಕಾಲಾವಕಾಶ ಬೇಕೇ? ದೇಶಾದ್ಯಂತ ಎಷ್ಟೇ ಆಧುನಿಕತೆ ಮುಂದುವರೆದಿದ್ದರೂ ಸಹ ತಾಂತ್ರಿಕ ದೋಷ ಮತ್ತು ಸರ್ವರ್ ನೆಪದಲ್ಲಿ ಎಪ್ಪತ್ತು ದಿನಗಳಿಂದ ವಿಶೇಷ ಭೂಸ್ವಾಧೀನಾಧಿಕಾರಿಗಳ ಕಚೇರಿಯಲ್ಲಿನ ಒಂದು ಪಿ ಡಿ ಆದಂಥ ಅರ್ಚನಾ ಮೇಡಮ್ ಅವರು ಯಾಕ ಒಂದು ಚುಕ್ಕನಹಳ್ಳಿ ರೈತರ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ? ರೈತರನ್ನು ವಂಚನೆ ಮಾಡ್ತಾ ಇದ್ದೀರಾ? ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಮೊನ್ನೆ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಕೇಳ್ತಾ ಇದ್ದೀವಿ, ಮತ್ತು ರಸ್ತೆ ಮಂತ್ರಿಗಳ ಕೇಂದ್ರ ಮಂತ್ರಿಯಾದಂಥ ಕೇಂದ್ರ ಮಂತ್ರಿಯನ್ನು ಕೇಳ್ತಾ ಇದ್ದೀವಿ. ರೈತರ ಹಣ ಬಿಡುಗಡೆ ಮಾಡಲು ಎಪ್ಪತ್ತು ದಿನಗಳ ಕಾಲದಿಂದ ತಾಂತ್ರಿಕ ದೋಷ ಇದೆಯೇ? ಇದರ ಹಿಂದಿನ ಮುನ್ನಾರ ಏನು? ರೈತರನ್ನು ವಂಚನೆ ಮಾಡ್ತಾ ಇದ್ದೀರಾ? ನಾವು ನೇರವಾಗಿ ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಲ್ಲ ಸ್ವಾಮಿ, ಎಷ್ಟು ಆಧುನಿಕತೆ ಆಗಿದೆ ಅಂತ ಹೇಳಿದ್ರೆ ಸಮಸ್ಯೆ ಆದ ಇಪ್ಪತ್ನಾಲ್ಕು ಗಂಟೆ ಅಲ್ಲ, ಒಂದು ನಿಮಿಷ ಇಲ್ಲರ ಹತ್ತು ನಿಮಿಷದಲ್ಲಿ ಸರ್ವರ್ ಸಮಸ್ಯೆನ, ಟೆಕ್ನಿಕಲ್ ಸಮಸ್ಯೆನ ಬಗೆಹರಿಸುವಂತಹ ಆಧುನಿಕತೆ ಮುಂದುವರೆದಿರುವಾಗ ಎಪ್ಪತ್ತು ದಿನಗಳ ಸರ್ವರ್ ಪ್ರಾಬ್ಲಮ್ಮು ಸರ್ವರ್ ಪ್ರಾಬ್ಲಮ್ಮು ಹಣ ಆಗ್ತಾ ಇಲ್ಲ, ಹಣ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಪರ್ಯಾಯ ವ್ಯವಸ್ಥೆ ಮಾಡಿ. ಇಲ್ಲವಾದರೆ ಈ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು Chennai Kharidar ರಸ್ತೆ ಅಭಿವೃದ್ಧಿ ಏನು ಕಾಮಗಾರಿ ಮಾಡ್ತಾ ಇದ್ದಾರೆ, ಆ ಕಾಮಗಾರಿಯನ್ನು ಕೋಳಿಗಳ ಸಮೇತ ಮತ್ತು ಕಣ್ಣಿಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಳ್ಳುವ ಮುಖಾಂತರ ತಾಂತ್ರಿಕ ದೋಷ ಮತ್ತು ಸರ್ವರ್ ಸಮಸ್ಯೆಯಲ್ಲಿ ರೈತರ ಹಣವನ್ನು ಬಿಡುಗಡೆ ಮಾಡದಂತಹ ಚಿತ್ತೂರು ಪಿ ಡಿ ಹಾಗೂ ಎಸ್ ಎಲ್ ಒ ಕಚೇರಿಯನ್ನು ಅರ್ಚನಾ ಮೇಡಮ್ ಅವರ ವಿರುದ್ಧ ಮಹಾರಾತ್ರಿ ಧರಣಿಯನ್ನು ಮಾಡುವ ಮುಖಾಂತರ ನ್ಯಾಯ ಪಡೆದುಕೋ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ.